ದಿನಾಂಕ 31/1/2025 ಮತ್ತು 1/2/2025 ಎರಡು ದಿನ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು
30ನೇ ತಾರೀಕು ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು.
ಈ ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಅವರು ಬದ್ಧರಾಗಿ.
Bengaluru ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಟಾಸ್ಕ್ ಫೋರ್ಸ್ನ ಅಧ್ಯಕ್ಷರು, ಮಾಜಿ ಸಚಿವರು ಆಗಿರುವಂತಹ ಬಿಜೆಪಿಯ ಮುಖಂಡ ಅರವಿಂದ ಲಿಂಬಾವಳಿರವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನ ಮುಳ್ಳೂರು ಗ್ರಾಮದಲ್ಲಿ ಜನವರಿ 31ರಿಂದ ಫೆಬ್ರವರಿ 1ರವರೆಗೂ ಜೈ ಭೀಮ್ ದಲಿತ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಸಮಾಜ ಸೇವಕರಾಗಿರುವಂತಹ ಮುಳ್ಳೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಈ ಒಂದು ಪಂದ್ಯಾವಳಿಗಳಲ್ಲಿ ವಿಜೇತರಾದಂಥವರಿಗೆ ಪ್ರಥಮ ಬಹುಮಾನವಾಗಿ 1 ಲಕ್ಷ ರು ಮತ್ತು ಟ್ರೋಫಿ, ಎರಡನೇ ಬಹುಮಾನವಾಗಿ 50,000 ಮತ್ತು ಟ್ರೋಫಿ, ಮೂರನೇ ಬಹುಮಾನವಾಗಿ 25,000 ಮತ್ತು ಟ್ರೋಫಿಯನ್ನ ನೀಡಲಾಗುತ್ತದೆ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮುಳ್ಳೂರು ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಕನ್ನಡ ಜಾನಪದ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದಂಥ ಸಿ ನಾರಾಯಣಸ್ವಾಮಿರವರು, ಹೋರಾಟಗಾರರಾದಂಥ ರಾಜಗೋಪಾಲ್, ಭೂನ್ಯಾಯ ಮಂಡಳಿ ಮಾಜಿ ಸದಸ್ಯರಾದಂಥ ಎಂ ಮುನಿರಾಜು, ಮುಖಂಡರಾದಂಥ ಪಣತೂರು ರವೀಂದ್ರ, ಸಂತೋಷ್, ಮಹೇಶ್, ಮನೋಜ್, ನಿತಿನ್, ರಮೇಶ್, ಮುನಿರಾಜು ಮುಂತಾದವರು ಉಪಸ್ಥಿತರಿದ್ದರು.
ಕರುನಾಡಿನ ಜನರಿಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಮುಳ್ಳೂರು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬವನ್ನು ದಿನಾಂಕ 31/1/2025 ಮತ್ತು 1/2/2025 ಎರಡು ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲೇ ಹುಟ್ಟುಹಬ್ಬನ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಆಸಕ್ತಿ ಉಳ್ಳ ಕಬಡ್ಡಿ ಪಂದ್ಯಾವಳಿಗಳು ದಯವಿಟ್ಟು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತು ಮುಖ್ಯವಾಗಿ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ನಾಗೇಶಣ್ಣವರು ಚಲನಚಿತ್ರ ನಟರನ್ನು ಅವರು ಸಹ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ನಾರಾಯಣಸ್ವಾಮಣ್ಣವರು ಬಂದವರೇ, ಹಾಗೂ ನಮ್ಮ ರಾಜಗೋಪಾಲು ಮತ್ತು ನಮ್ಮ ಸ್ನೇಹಿತರು ತಮ್ಮ ಮಹೇಶು ಮತ್ತು ನಮ್ಮ ರವಿ ರಮೇಶ್ ಇವರೆಲ್ಲ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸ್ತೇನೆ.
ಉದ್ದೇಶ ಏನಿಲ್ಲ, ನಾವು ಅಭಿಮಾನದಿಂದ ಮಾಡ್ತಾ ಇರೋದು. ನಮ್ಮ ಶಾಸಕರು ಇನ್ನೂ 100 ಕಾಲ ಅವ್ರು ಚೆನ್ನಾಗಿ ಬಾಳಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ. ಆಗಲೇಬೇಕು ಅವರು. ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೀವಿ.
ಒಟ್ಟು ಎಷ್ಟು ಟೀಮು ಭಾಗವಹಿಸಿದೆ ಸರ್?
ಸುಮಾರು ಈಗ ಒಂದು 40 ಟೀಮ್ ಭಾಗವಹಿಸಿದೆ. ಮೊದಲನೇ ಬಹುಮಾನ ಬಂದು 1 ಲಕ್ಷ ರೂಪಾಯಿ ನಗದು, ಆಕರ್ಷವಾದಂಥ ಟ್ರೋಫಿ ಇರುತ್ತೆ. ಮತ್ತು ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000, ನಾಲ್ಕನೇ ಬಹುಮಾನ 10,000, ಈ ಥರ ಇದೆ. ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ.
ಶ್ರೀ ಅರವಿಂದ ಲಿಂಬಾವಳಿ ಹ್ಯಾಟ್ರಿಕ್ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮುಳ್ಳೂರು ಸೀನಣ್ಣ ಸಮಾಜ ಸೇವಕರು ಮತ್ತು ಕೊಡುಗೈ ದಾನಿಗಳೆಂದು ಖ್ಯಾತಿಯಾಗಿರುವ ಸೀನಣ್ಣವರು ಅವರ ಆಸೆಯ ಮೇರೆಗೆ ಒಂದು ನೋಡಿ, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ ಮತ್ತು ಖೋ ಖೋ ಪಂದ್ಯಾವಳಿಗಳು ಆಡೋದಿಲ್ಲ ಇತ್ತೀಚಿನ ದಿನಗಳಲ್ಲಿ ನಿಲ್ಲಿಸಿದೋಗ್ತದೆ. ಅಂಥದ್ರನ್ನ ಕ್ರೀಡೆ ಅಭಿಮಾನ ಇಟ್ಕೊಂಡವರು ಒಂದು ಈ ಕಬಡ್ಡಿ ಪಂದ್ಯಾವಳಿನೇ karnataka ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಬಂದು ಭಾಗವಹಿಸ್ಬೋದು ಅಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಈ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದಾರೆ. ಸಾರ್ವಜನಿಕರು, ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಬಂದು ಈ ಸೌಕರ್ಯವನ್ನು ನೀವು ಸದುಪಯೋಗಪಡಿಸಿಕೊಂಡು ಆಡಿ ಈ ಬಹುಮಾನವನ್ನು ಗೆದ್ದು karnataka ಕ್ಕೆ ಕೀರ್ತಿಗೆ ಪಾತ್ರರಾಗಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪಂದ್ಯಾವಳಿಗಳು ಹಳ್ಳಿ ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಹೋಗ್ತಾ ಇದೆ, ನಶಿಸಿ ಹೋಗ್ತದೆ. ಕಬಡ್ಡಿ ಖೋಖೋದೆಲ್ಲ ಏನು ಬರ್ತಲ್ಲ, ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಆಡ್ಕೊತಾರೆ. ಈ ಗ್ರಾಮೀಣ ಭಾಗದಲ್ಲಿ ಆಡೋದು ಕಡಿಮೆ. ದಯವಿಟ್ಟು ಬಂದು ಭಾಗವಹಿಸಿ. ಮತ್ತು ನಮ್ಮ ಮಾಜಿ ಮಂತ್ರಿಗಳಿಗೆ ನಾವು ವಿಶೇಷವಾಗಿ ಒಂದು 31 1ನೇ ತಾರೀಕು ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ನಾಡಿನ ಜನತೆ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಅವರಿಗೆ ಶುಭ ಕೋರುತ್ತಿದ್ದೇವೆ. ಜೈ ಹಿಂದ್, ಜೈ karnataka.
25ನೇ ದಿನ ಶನಿವಾರದಂದು ಏನು ಅರವಿಂದ್ ಲಿಂಬಾವಳಿಯವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂತಹ ಮಳ್ಳೂರು ಶ್ರೀನಿವಾಸಣ್ಣನವರು ಹಾಗೂ ಎಲ್ಲರೂ ಸೇರಿಕೊಂಡು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಾರೆ. ಅಲ್ಲಿ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಅವರು ಬದ್ಧರಾಗಿ ಕಂಕಣಬದ್ಧರಾಗಿರುತ್ತಾರೆ.
ಚಿತ್ರನಟರು ಹಾಗೂ ಕಲಾವಿದರು ವಿಶೇಷವಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ. ಸಾವಿರಾರು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳು. ಮತ್ತು ರೋಹಿತ್ ನಾಗೇಶ್ ಹೆಸರಾಂತ ಚಲನಚಿತ್ರ ನಟರು ಮತ್ತು ತಾರಕ್ ಅವರು ಮತ್ತು ಹಾಗೂ ಗಣೇಶ್ ರಾವ್ ಕೇಸರ್ಕರ್, ಇನ್ನೂ ಅನೇಕ ಕಲಾವಿದರು ಆಗಮಿಸಿದ್ದಾರೆ.
ಸ್ವಾಮೀಜಿ ಅಂತ, ಸ್ವಾಮೀಜಿ ಹೆಸರು.
ಮಾಧು ವಿಜಯಪುರ.
ಮಹಾದೇವ ಸ್ವಾಮಿಗಳು ವಿಜಿಪುರ.
ರಿಗೆ ಸ್ವಾಗತವನ್ನು ಕೋರುತ್ತಾ, ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರಿಗೆ ಹುಟ್ಟುಹಬ್ಬವನ್ನು ಕೋರುತ್ತಾ, ನಮ್ಮ ಊರಿನಲ್ಲಿ ಅಂದರೆ ಮುಳ್ಳೂರು ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಪಂದ್ಯಾವಳಿಗಳನ್ನು ಏರ್ಪಡಿಸಿರ್ತಾರೆ ನಮ್ಮ ಅಣ್ಣವರಾದಂಥ ಶ್ರೀನಣ್ಣವರು. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಕಬಡ್ಡಿ ತಂಡಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತೇವೆ. ಹಾಗೆ 30ನೇ ತಾರೀಕು ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು. ಆಮೇಲೆ 31/1 2 ದಿನ ಪಂದ್ಯಾವಳಿಗಳು ನಡೆಯುತ್ತೆ. ಅವರಿಗೆ ಊಟ, ವಸತಿ ಸೌಕರ್ಯ ಇನ್ನೂ ನಾವಿನ್ನೂ ಯೋಚನೆ ಮಾಡಲಿಲ್ಲ.
ಏಯ್ ಮಾಡಿ.
ಮಾಡಿದ್ದೀವಿ, ಮಾಡಿಕೊಡ್ತೀವಿ. ಎಲ್ಲ ಸೌಕರ್ಯವನ್ನು ಒಳಗೊಂಡಿರುತ್ತೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.